Solution Page ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಈ ವಿಡಿಯೋ ಮೂಲಕ ನಾನು ನಮಗೆ ಎಮ್ L B A ಬಗ್ಗೆ ಇರುವಂಥ ಗೊಂದಲಗಳನ್ನು ನಮ್ಮ ಮಾನ್ಯ ಸಹಾಯಕ ನಿರ್ದೇಶಕರು D S E R T Shrimati Radha madam ಅವರು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದಾರೆ, ಸಮಂಜಸವಾದ ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೊ ಆ ಯಾವ ಪ್ರಶ್ನೆಗಳು ಅಂತ ನಾನು ಇಲ್ಲಿ ತಮ್ಮ ಮುಂದೆ ತಂದು ಈ ವಿಡಿಯೋವನ್ನು ಮಾಡಲಿದೆ. ಮೊದಲನೇದು, ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ಬಳಸೋದು ಹೇಗೆ ಅಂತ ಕೊಟ್ಟಿದ್ದಾರೆ. ಒಂದು ಪ್ರಶ್ನೆ ಇರುತ್ತೆ, ಹೌದು ಮರುಸಿಂಚನ ಬಳಸಬೇಕಲ್ಲ, ಅದು ಯಾವ ರೀತಿ ಬಳಸಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಮರುಸಿಂಚನ ಕಾರ್ಯಕ್ರಮಗಳ ಆ ಪ್ರಶ್ನೆಗಳನ್ನು ನಾವು L B A ಜೊತೆಗೆ ಬಳಸಬೇಕು. ಸೊ ಈಗಾಗಲೇ ನಮಗೆ ಗೊತ್ತಿದೆ, ಹತ್ತು ಪ್ರಶ್ನೆಗಳು ಹತ್ತು ಅಂಕ, ಈ ಪ್ರೈಮರಿ ಸೆಕ್ಷನ್ ಬಂದರೆ ಹತ್ತು ಅಂಕ L B A ಮತ್ತು ಐದು ಅಂಕ ಏನು ನಮ್ಮ ಮರುಸಿಂಚನ. ಆಮೇಲೆ ಇಪ್ಪತ್ತು, ಇದು ಹೈಸ್ಕೂಲಿಗೆ ಇಪ್ಪತ್ತು ಪ್ಲಸ್ ಐದು, ಇದು ಹೈಸ್ಕೂಲ್ ಸೆಕ್ಷನ್ನು. ಸೊ ನಾನು ಕೆಲ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಕೆಲವೊಂದು ಜಿಲ್ಲೆಗಳಿಗೆ ಮರುಸಿಂಚನ ಇಲ್ಲ ಅಂತಂದರೆ, ಸೊ ಯಾವ ಜಿಲ್ಲೆಗಳಿಗೆ ಮರುಸಿಂಚನ ಇಲ್ಲವೋ ಅವರು ಟೋಟಲಾಗಿ ಎಲ್ ಬಿ ಹದಿನೈದು ಮಾಡ್ಕೋಬೇಕಾಗತ್ತೆ. ಸೊ ಇನ್ನು ಇತರ ಇಪ್ಪತ್ತೇಳು ಜಿಲ್ಲೆಗಳು ಇದೇ ಫಾರ್ಮೆಟನ್ನು ಕಂಟಿನ್ಯೂ ಮಾಡಿ ಅಂತೇಳಿ ಮೊನ್ನೆ ವೆಬಿನಾರ್ನಲ್ಲಿ ಮಾನ್ಯ ಸಹಾಯಕ ಆಯುಕ್ತರು ಹೇಳಿದ್ದಾರೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ನಾವು ಎರಡನೇ ಪ್ರಶ್ನೆ, ರೂಪಣಾತ್ಮಕ ಮೌಲ್ಯಾಂಕನ ಮತ್ತು ಸಂಕಲನಾತ್ಮಕ ಮೌಲ್ಯಾಂಕನಗಳನ್ನು ಮಾಡುವ ಅವಶ್ಯಕತೆ ಇದೆಯೇ ಅಂತ. ಸೊ ನಾವೆಲ್ಲರೂ ಪ್ರಶ್ನೆ, ಕಾಮನ್ ಪ್ರಶ್ನೆ ಬಂದಿದೆ, L B I ಇದೆ ಮತ್ತೇನು ಮಾಡ್ಬೇಕು, ರೂಪಣ ಮತ್ತು ಸ ಮಾಡಬೇಕಾ ಬೇಡ ಅಂಥೇಳಿ ಕೇಳಿದಾಗ ಮಾನ್ಯ ಸಹಾಯಕ ಆಯುಕ್ತರು ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ನಾವು ಮೌಲ್ಯಾಂಕನಗಳನ್ನು ಚಟುವಟಿಕೆಗಳ ಮೂಲಕ, ಗೃಹ ಪಾಠಗಳ ಮೂಲಕ, ಇಲ್ಲಿದೆ ಇದಿಷ್ಟು ಆ ಒಂದು ಪ್ರಶ್ನೆಗೆ ಉತ್ತರ. ಗೃಹ ಪಾಠಗಳ ಮೂಲಕ, ಆಮೇಲೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳ ಮೂಲಕ ನಾವು ಆ ಮೂಲಕ ಮಾಡ್ತಾಯಿದ್ದೀವಿ ರೂಪಣಾತ್ಮಕ ಮೌಲ್ಯಾಂಕನಗಳನ್ನು. ಸೊ ಅದರ ಜೊತೆಗೆ ನಾವೇನು ಮಾಡಬೇಕು, ಮೌಲ್ಯಾಂಕನವನ್ನು ಮಾಡಬೇಕು. ಸೊ ನಿಮಗೆ ಆಗಲೇ ಹೇಳಿದೆ ಹತ್ತು ಪ್ಲಸ್ ಐದು ಅಂತ. ಸೊ ಇದು ಹತ್ತು, ಇದು ಐದು, ಐದು ಈ ಒಂದು ಸಂಬಂಧಪಟ್ಟಂಥ ಪಾಠಗಳು, ಲಿಖಿತ, ಮೌಖಿಕ ಯೋಜನೆಗಳು, ಚಟುವಟಿಕೆಗಳ ಮೂಲಕ ಈ ಮಾರ್ಕ್ಸ್ ಕೊಡ್ತೀವಿ, ಎಲ್ ಬಿಗೆ ಈ ಮಾರ್ಕ್ಸ್ ಕೊಡ್ತೀವಿ. ಸೊ I think ನೀವು ಕ್ಲಿಯರ್ ಆಗಿದೆ. ಸೊ ಹತ್ತು ಎಲ್ ಬಿ ಸಂಬಂಧಪಟ್ಟದ್ದು, ಐದು ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟದ್ದು. ಸೊ ಅದು ಯಾವ ರೀತಿಗೆ ರೂಪಣಾತ್ಮಕ ಮೌಲ್ಯ ಮೌಲ್ಯಾಂಕನ ಹೋಗುತ್ತೋ ಹಾಗೆ ಸಂಕಲನಾತ್ಮಕ ಮೌಲ್ಯಾಂಕನ ಹೋಗುತ್ತೋ ಅದೇ ರೀತಿ ಇರುತ್ತದೋ, ಜೊತೆಗೆ L B A ಕೂಡ ನಾವು ಮಾಡ್ತಾನೆ ಇರಬೇಕು ಅಂತೇಳಿ ಅವರು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪ್ರತಿ ಘಟಕ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆ ತಯಾರಿಸಲು ಟೇಬಲ್ ರೂಪದಲ್ಲಿ ಬ್ಲೂ ಪ್ರಿಂಟ್ ತಯಾರಿಸಬೇಕೇ, ಅಂದರೆ ಬ್ಲೂ ಪ್ರಿಂಟ್ ಮಾಡಬೇಕಾ ಅಂತ D S I T ಬಿಟ್ಟಂಥ ಒಂದು ಇದರಲ್ಲಿ ಬ್ಲೂ ಪ್ರಿಂಟ್ ಇರುವ ಸಹಿತವಾದ ಪ್ರಶ್ನೆಗಳು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಾನ್ಯ ಸಹಾಯಕ ಹೇಳಿದ್ದಾರೆ, ಬ್ಲೂ ಪ್ರಿಂಟ್ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ಹೇಳಿದ್ದಾರೆ. ಅದರಿಂದ ಆಮೇಲೆ ಪ್ರತಿ ಘಟಕಕ್ಕೆ ನಾವು ಬ್ಲೂ ಪ್ರಿಂಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಬ್ಲೂ ಪ್ರಿಂಟ್ ಇದ್ದರೆ ಇಡೀ ಪ್ರಶ್ನೆ ಪತ್ರಿಕೆ ಒಂದು ಸ್ವರೂಪ ಗೊತ್ತಾಗುತ್ತೆ. ಸೊ ಒಂದು ವೇಳೆ ನಿಮಗೆ ಸಮಯ ಅವಕಾಶ ಇದ್ದರೆ ಬ್ಲೂ ಪ್ರಿಂಟ್ಗಳನ್ನು ಮಾಡಿ, ಇಲ್ಲ ಅಂತಂದರೆ ನೀವು ಬ್ಲೂ ಪ್ರಿಂಟ್ ಇಲ್ಲದೇ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿಬೋದು ಅಂತೇಳಿ ತಾವು ಇಲ್ಲಿ ನೋಡ್ಬೋದು. ಇಲ್ಲಿ ಇಲ್ಲಿದೆ ಇದಿಷ್ಟು ಆ ಒಂದು ಪ್ರಶ್ನೆಗೆ ಉತ್ತರ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾವು ಬಂದ್ಬಿಟ್ಟು L B A ಅಂಕಗಳನ್ನು ಎಸ್ ಎಲ್ ಸಿ ಆಂತರಿಕ ಮೌಲ್ಯಾಂಕನದಲ್ಲಿ ಪರಿಗಣಿಸುತ್ತಾರಾ ಅಂತ, ಇದು ಹೈಸ್ಕೂಲಿಗೆ ಸಂಬಂಧಪಟ್ಟದ್ದು. ಎಸ್, ಅದನ್ನು ಸ ಹೌದು, ಯಾಕಂದರೆ ನಾವು ಟ್ವೆಂಟಿ ಪ್ಲಸ್ ಫೈವ್ ಅಂತಿದ್ದಾಗ ಟ್ವೆಂಟಿನ ನಾವು ಆ ಒಂದು ಇಪ್ಪತ್ತು ಪರ್ಸೆಂಟ್ ಏನು ಮಾಡ್ತೀವಿ, ಇಪ್ಪತ್ತು ಮಾರ್ಕ್ಸ್ ಅದನ್ನು ಆಂತರಿಕ ಮೌಲ್ಯಮಾಪನ ಇಂಟರ್ನಲ್ಗಳಲ್ಲಿ ಅದನ್ನು ಪರಿಗಣಿಸ್ತಾರೆ ಅಂತೇಳಿ ಅವರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಐದನೇ ಪ್ರಶ್ನೆ, LBA ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಗೈರುಹಾಜರೆ ಹೇಗೆ ಲೆಕ್ಕಿಸಬೇಕು ಅಂತ. ಸೊ ಇದು ಭಾಳಷ್ಟು ಜನದ ಪ್ರಶ್ನೆ. ಒಂದು ವೇಳೆ LBA ಮಾಡ್ತೀವಿ, ಆ ಮಗು ಅವತ್ತು ಅಬ್ಸೆಂಟ್ ಇರುತ್ತೆ, ಸೊ ಏನು ಮಾಡಬೇಕು ಅಂತೇಳಿ. ಒಂದು ವೇಳೆ ಗೈರು ಹಾಜರಾದರೆ ಅದನ್ನು ಆಬ್ಸೆಂಟ್ ಎಂದು ನಮೂದಿಸಬೇಕು. ಸೊ ಆ ಡೇಟಾವನ್ನು ಎಸ್ ಟಿ ಎಸ್ನಲ್ಲೂ ಫೆಚ್ ಆಗುವಂತೆ ವ್ಯವಸ್ಥೆ ಮಾಡಲಾಗುತ್ತದೆ. ಸೊ ಒಂದು ವೇಳೆ ಗೈರಾದರೆ ಆಬ್ಸೆಂಟ್ ಅಂತ ಕೊಡಿ ಅಂತ ಹೇಳಿದರೆ ಅದು ಎಸ್ ಟಿ ಎಸ್ಸಲ್ಲಿ ಅದೇನಾಗುತ್ತೆ, ಸಿಂಕ್ರನೈಸ್ ಆಗುತ್ತೆ ಅಂತ ಹೇಳಿದರು. ನೆಕ್ಸ್ಟು LBA ಯಾವ ಶಾಲೆಗಳಿಗೆ ಅನ್ವಯಿಸುತ್ತದೆ? ಸೊ ಆಲ್ಮೋಸ್ಟು ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಮತ್ತು ಸಿ ಬಿ ಎಸ್ ಸಿ ಮತ್ತು I C S C ಶಾಲೆಗಳಲ್ಲಿ ಇಲ್ಲ. ಅನುದಾನ, ಅನುದಾನ ರಹಿತ ಮತ್ತು ಸರ್ಕಾರಿ ಈ ಮೂರೂ ಶಾಲೆಗಳಿಗೆ LBA ಅನ್ವ ಅನ್ವಯಿಸುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಲೆಸನ್ ಪ್ಲಾನ್ ಮತ್ತು ಎಲ್ ಬಿ ಎನ್ನು ಎಸ್ ಟಿ ಎಸ್ನಲ್ಲಿ ದಾಖಲಿಸುವುದು ಶಿಕ್ಷಕರಿಗೆ ಹೊರೆ ಎನಿಸುತ್ತಿದೆಯೇ ಅಂತೇಳಿ. ಸೊ ಹೌದು, ಅಲ್ಲಿ ಹೋಗಿ ನಾವು ಬಂದು ಮತ್ತೆ ಎಂಟ್ರಿ ಮಾಡಿ ಮತ್ತೆ ತೊಗೋಬೇಕಂದ್ರೆ ಸೊ ಇಲ್ಲಿ ಮೇಡಮ್ ಅವರು ಕೊಟ್ಟಂಥ ಉತ್ತರ ಇದು ಬಹಳಷ್ಟು ಪರಿಸರ, ಇದು ಬಹಳಷ್ಟು ಶಿಕ್ಷಕ ಸ್ನೇಹಿ ಆಗಿದೆ, ಭಾಳ ಈಸಿಯಾಗಿ ನಾವು ಮಾಡ್ಬೋದು ಅಂಥೇಳಿ ಅವರು ಡ್ಯಾಶ್ಬೋರ್ಡ್ ಮಕ್ಕಳ ಕಲಿಕೆ ಸುಲಭವಾಗಿ ವಿಶ್ಲೇಷಿಸಬಹುದು ಅಂತೇಳಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಂಟನೇದು, LBA ಅಂಕಗಳನ್ನು ವಿಭಾಗವಾರು ದಾಖಲಿಸಲು ಅವಕಾಶ ಇದೆ. ಹೌದು, ಇದು ಭಾಳ ದೊಡ್ಡ ದೊಡ್ಡ ಶಾಲೆಗಳು, ದೊಡ್ಡ ದೊಡ್ಡ ತರಗತಿಗಳಿದ್ದಾಗ ಎ ಮತ್ತು ಬಿ ಸೆಕ್ಷನ್ಸ್ ಇರುತ್ತೆ. ಸೊ ಅವ್ರು ಕೊಟ್ಟಂಥ ಉತ್ತರ ಎ ಮತ್ತು ಬಿ ಸೆಕ್ಷನ್ನ ನಾವು ಹಾಕಿದ್ದೀವಿ, ನೀವು ಎ ಮತ್ತು ಬಿ ಸೆಕ್ಷನ್ಸನ್ನು ಮಾಡಿಕೊಂಡು ಆ ಎಲ್ ಬಿ ಅನ್ನು ನೀವು ಮಾಡ್ಬೋದು, ಎಂಟ್ರಿನ ಮಾಡ್ಬೋದು ಅಂತೇಳಿ ಮ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದರ ಅಪ್ಡೇಟ್ ಕೂಡ ಆಗುತ್ತೆ ಅಂತ ಮಾನ್ಯ ಸಹಾಯಕ ನಿರ್ದೇಶಕರು ಹೇಳಿದರು. ಸೊ ನೆಕ್ಸ್ಟು ನಲಿಕಲಿ ತರಗತಿಗಳಿಗೆ LBA ಅನ್ವಯಿಸುತ್ತಿರುತ್ತಿದೆ. ಸೊ ಮುಂದಿನ ದಿನಮಾನಗಳಲ್ಲಿ ನಿರ್ಧಾರವನ್ನು ಕೈಗೊಳ್ತಾರಂತೆ. ಸೊ ಈಗ ನಾಲ್ಕರಿಂದ ಹತ್ತಕ್ಕಿದೆ, ನೆಕ್ಸ್ಟ್ ಒಂದರಿಂದ ಮೂರಕ್ಕೆ ಬಂದರೂ ಬರಬಹುದು LBA ಅಂತೇಳಿ ಒಂದು ಒಂಬತ್ತನೇ ಪ್ರಶ್ನೆಯನ್ನು ಹೇಳಿದ್ದಾರೆ. ನೆಕ್ಸ್ಟು ಹತ್ತನೇ ಪ್ರಶ್ನೆ, ಪಾಠಾಧಾರಿತ ಮೌಲ್ಯಾಂಕನದ ಪ್ರಶ್ನೆ ಪತ್ರಿಕೆ ಬದಲಾವಣೆ ಮಾಡಬಹುದೇ ಅಂತೇಳಿ. ಸೊ ಇಪ್ಪತ್ತೈದು ಮಾರ್ಕ್ಸಿಗೆ ಮಾಡಬೇಕು ಹಾಗೆ ಹೀಗೆ ಅಂತ ಸ್ವಲ್ಪ ಭಾಳ ದೊಡ್ಡದು ಲಾಂಗ್ ಆಯಿತು ಅಂತೇಳಿ. ಹೌದು, ನಮ್ಮ ಹಂತದಲ್ಲಿ ನಾವು ಒಂದನ್ನು ಮತ್ತು ಮಿಶ್ರವಾಗಿ ಅಳವಡಿಸು ಸೊ ಮ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಸೊ ಇದನ್ನು ಪ್ರಶ್ನೆ ಪತ್ರಿಕೆ ನಾವು ಚೇಂಜ್ ಮಾಡ್ಬೋದು ಅಂತೇಳಿ ಒಂದು ಪ್ರಶ್ನೆ ಅದು ಮಾಡಿದ್ದಾರೆ. ಸೊ ನಿಮ್ಮ ನಿಮ್ಮ ಹಂತದಲ್ಲಿ ಮಾಡ್ಕೋಬೋದು. ಸೊ ಸ ಮ ಇಲಾಖೆಯಿಂದನೇ ಮೊನ್ನೆ ರಶ್ಮಿ ಮೇಡಮ್ ಅವರಿಗೆ ಹೋಗಿದೆ. ಸೊ ಅದು ಮೋಸ್ಟ್ಲಿ ಅದು ಅಪ್ಡೇಟ್ ಆಗ್ಬೋದು ಅಂತ ಹೇಳ್ತಾರೆ. ನೆಕ್ಸ್ಟು ಹನ್ನೊಂದನೇದು ಹನ್ನೊಂದನೇದು ಇದು ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆ ಏನಂತಂದರೆ, ಇಂಗ್ಲೀಷ್ ವಿಷಯದಲ್ಲಿ ಪ್ರೋಸ್ ಜೊತೆಗೆ ಪೋಯಮ್ ಸೇರಿಸಿ ಒಂದು ಯೂನಿಟ್ ಮಾಡಲು ಸಾಧ್ಯವೇ ಅಂತೇಳಿ. ಸೊ ಪ್ರೋಸ್ ಮತ್ತು ಪೋಯೆಟ್ ಸೇರಿಸಿ ಒಂದು ಯೂನಿಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ಕವನನೇ ಬೇರೆ ಮತ್ತು ಪಾಠದ ಸಾರಾಂಶನೇ ಬೇರೆ ಆಗುತ್ತೆ. ಸೊ ವಿಭಿನ್ನವಾಗಿದೆ. ಅದನ್ನು ಮಾಡು ಹಾಡುವ ಪ್ರಕ್ರಿಯೆ ಬೇರೆ ಆಗಿರೋದ್ರಿಂದ ಬೇರೆ ಅವೆರಡನ್ನು ಒಂದೇ ಇಲ್ಲಿಗೆ ಮಾಡ್ಬೋದು. ಎರಡನ್ನು ಮಾಡಿ ಒಂದನ್ನು ತಗೋ, ಈಗ ಹತ್ತು ಮಾರ್ಕ್ಸ್ಗೆ ಐದು ಮತ್ತು ಐದು ಪ್ರಶ್ನೆಗಳನ್ನು ತೆಗೆದು ಹತ್ತು ಮಾರ್ಕ್ಸ್ ಮಾಡಿ ಅದನ್ನು ಮಾಡ್ಬೋದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಬಂದ್ಬಿಟ್ಟು ಸೋಷಲ್ ಸೈನ್ಸ್ ಪಾಠಗಳ ಸಂಖ್ಯೆಯಲ್ಲಿ ಕಡಿತ ಸಾಧ್ಯತೆ. ಹೌದು, ಸೋಷಿಯಲ್ ಸೈನ್ಸ್ ಪಾಠಗಳು ಭಾಳಷ್ಟು ಪಾಠಗಳಿದ್ದಾವೆ ಸಮಾಜ ವಿಜ್ಞಾನದಲ್ಲಿ. ಸ್ವಲ್ಪ ಸೊ ಮುಂದಿನ ದಿನಮಾನಗಳಿಗೆ ಆ ಪಾಠದ ಸಂಖ್ಯೆ ಕಡಿಮೆ ಮಾಡ್ಬೋದು ಅಂತೇಳಿ ಮಾನ್ಯ ಆಯುಕ್ತರು ಹೇಳಿದ್ದಾರೆ. ನೆಕ್ಸ್ಟ್ ಹದಿಮೂರನೇ ಕೊನೆ ಪ್ರಶ್ನೆ, ಪ್ರತಿ ಘಟಕ ಪ್ರಶ್ನೆಗಳನ್ನು ನಿರ್ವಹಣೆ ಮಾಡಿದ ನಂತರ ಇದಕ್ಕೆ ಸಂಬಂಧಿಸಿದ ಶಿಕ್ಷಕರ ವೈಯಕ್ತಿಕ ಅಂಕವಹಿ, ಕ್ರೋಢೀಕೃತ ಅಂಕವಹಿ ಇತ್ಯಾದಿ ದಾಖಲೆಗಳನ್ನು ಮಾಡುವ ಅವಶ್ಯಕತೆ ಇದೆ. ಸೊ ಯಾವುದೇ ದಾಖಲೆ ಅವಶ್ಯಕತೆ ಇಲ್ಲ, ಯಾಕಂದರೆ already print P D F ಇರುತ್ತೆ, ಪಿ ಡಿ ಎಫನ್ನೇ ಪ್ರಿಂಟ್ ತೊಗೊಂಡು ನೀವು ಇಟ್ಕೊಂಬಿಡಿ ಅಂತೇಳಿ ಮಾನ್ಯ ಸಹಾಯಕ ಆಯುಕ್ತರು ಹೇಳಿದ್ದಾರೆ. ಇದಿಷ್ಟು ತಮ್ಮ ಮುಂದೆ ತಂದಿದ್ದೇನೆ. ಈ ವಿಡಿಯೋ ನಿಮ್ಗೆ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್.